ಸೊ ಅಪ್ಪು ಅಮ್ಮದು ಸ್ಕೂಲ್ ಸ್ಟಾರ್ಟ್ ಆಯಿತು. ಅರ್ಶಿನ ಅರ್ಶಿನ ಕುಂಕುಮ ತೊಗೊಂಡೆ. ಹೊಲಕ್ಕೆ ಹೋಗಿ ಕೆಲವೊಂದು ಹಣ್ಣುಗಳನ್ನು ತೊಗೊಂಡು ಬರ್ತೀನಿ. ಗಾಯ್ಸ್, ಎಷ್ಟೊಂದು ಹಣ್ಣು ಅದು. Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ನೈನ್ ತರ್ಟಿ ಆಗ್ತಾಯಿದೆ. ಸೊ ನೈನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಯಾಕೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಪ್ಪು ಅಮ್ಮದು ಸ್ಕೂಲ್ ಸ್ಟಾರ್ಟ್ ಆಯಿತು. ಸೊ ನಾಳೆ ರಜೆ ಇದೆ, ಬಟ್ ನಾಡಿದ್ದು ಸ್ಟಾರ್ಟು. ಸೊ ಅದಕ್ಕೋಸ್ಕರ ಇವತ್ತೇ ಊರಿಗೆ ಹೋಗ್ತಾ ಇದ್ವಿ. ಯಾಕಂದರೆ ಅಲ್ಲಿ ಹೋದ್ಮೇಲೆ ಮತ್ತೆ ಅವ್ರದ್ದು ಬುಕ್ಸು, ಆಮೇಲೆ ಬ್ಯಾಗು, ಆಮೇಲೆ ಡ್ರೆಸ್ಸು ಇದೆಲ್ಲ ನೀಟಾಗಿ ಇಡಬೇಕು. ಸೊ ನಾಳೆ ಹೋದ್ವಿ ಅಂತಂದರೆ ಗಡಿಬಿಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೊ ಇವತ್ತೇ ಊರಿಗೆ ಹೋಗ್ತಾ ಇದ್ದೀವಿ. ಅಪ್ಪು ಅಮ್ಮ ಕೂಡ ಫುಲ್ ರೆಡಿಯಾಗಿದ್ದಾರೆ. ಸೊ ನಾನು ಕೂಡ ರೆಡಿಯಾಗಿದ್ದೀನಿ. ಸೊ ಇನ್ನೇನಿಲ್ಲ, ನಮ್ಮ ಅಣ್ಣನ ಕಾರ್ ಬರುತ್ತೆ. ಸೊ ಆ ಕಾರಲ್ಲಿ ಹೋಗ್ಬಿಡೋದು ಹತ್ಕೊಂಡು. ತುಂಬ ಬೇಜಾರಾಗ್ತಾ ಇದೆ, ಯಾಕಂದರೆ ಬಹಳ ದಿನ ಆಯಿತು ಬಂದು. ಅದಕ್ಕೋಸ್ಕರ ಸೊ ಊರಿಗೆ ಹೋಗಬೇಕಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ಎಸ್ ಗಾಯ್ಸ್, ಕೆಲವೊಂದು ಗಿಡಗಳನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ ಅಂತಂದಲ್ವ, ಅಷ್ಟೇ ಬಿಟ್ಟು ಹೋಗ್ತಾ ಇದ್ದೀನಿ. ಮಾಡೇ ಇಲ್ಲ ಕೆಲಸನ, ಟೈಮೇ ಇರಲಿಲ್ಲ ನನಗೆ. ಅಮ್ಮನ ಮನೆಗೆ ಹೋದೆ, ಬಂದೆ, ಆಮೇಲೆ ಇಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಕೆಲಸಗಳಿದ್ವು, ಅದಿಷ್ಟು ಮಾಡಿಕೊಂಡೆ. ಹಾಗಾಗಿ ಟೈಮೇ ಸಾಕಾಗಲಿಲ್ಲ. ಸೊ ನೆಕ್ಸ್ಟ್ ಅಂದರೆ ಟೂ ಡೇಸ್ ಬಿಟ್ಟು ಮತ್ತೆ ಬರ್ತೀನಿ, ಆವಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸೊ ಇಲ್ಲೇ ಇಟ್ಟಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ಗಿಡಗಳನ್ನು. ಸೊ ಇವಾಗ ನಿನ್ನೆ ನೈಟು ಮಳೆ ಬಂತು, ಅದಕ್ಕೋಸ್ಕರ ಫುಲ್ ಒದ್ದೆ ಒದ್ದೆ ಆಗಿಬಿಟ್ಟಿದೆ. ಜಾಸ್ತಿ ಏನು ಬರಲಿಲ್ಲ, ಬಟ್ ಅಷ್ಟೇ ಮೀಡಿಯಮ್ ಬಂತು. So okay guys, bag packing ಎಲ್ಲ ಆಗಿದೆ. ಇನ್ನೇನಿಲ್ಲ, ಊಟ ಮುಗಿಸ್ಕೊಂಡು ಇನ್ನು ಹೊರಡೋದೆ. ಸೊ ಲೆವೆನ್ ಓ ಕ್ಲಾಕಿಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟಕ್ಕೆ ಹೋಗ್ತೀವೋ ಗೊತ್ತಿಲ್ಲ. ಇಲ್ಲಿ ಹೊಲಕ್ಕೆ ಹೋಗಿ ಸ್ವಲ್ಪ ಹಣ್ಣುಗಳು, ಆಮೇಲೆ ಕೆಲವೊಂದು ತರಕಾರಿ ಏನಿದೆ ನೋಡಿಕೊಂಡು ತೊಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಈಗ ಹೊಲಕ್ಕೆ ಹೋಗಿ ಬರ್ತೀನಿ. ನಂದು ಪೂಜೆ ಆಯಿತು, ದೇವ್ರ ಪೂಜೆ ಆಯಿತು. ಸೊ ನಾನು ಕೂಡ ಅರ್ಶಿನ ಅರ್ಶಿನ ಕುಂಕುಮ ತೊಗೊಂಡೆ. ಸೊ ಗೈಸ್, ಸೊ ಇಲ್ಲಿ ಕೆಲವೊಂದು ಗಿಡಗಳಿದೆ, ತೋರಿಸ್ತೀನಿ ನೋಡಿ. ಇನ್ನೇನಿಲ್ಲ, ಊಟ ಮುಗಿಸ್ಕೊಂಡು ಅದಾದಮೇಲೆ ಊರಿಗೆ ಹೋಗಬೇಕು. ನಮ್ಮ ಮನೆಯಲ್ಲೂ ಕೂಡ ಕೆಲವೊಂದು ಹಣ್ಣುಗಳಾಗಿದ್ದು ಅದನ್ನು ಕೂಡ ಕಿತ್ಕೊಂಡಿದ್ದೀನಿ, ಚಿತಾಪ್ಲಣ್ಣು. ಆಮೇಲೆ ಇಲ್ಲೊಂದಿಷ್ಟು ಫ್ಲವರ್ಸ್ಗಳಾಗಿದೆ, ಅದನ್ನು ಕೂಡ ತೊಗೋಬೇಕು. ಸೊ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ಹೇರ್ ಆಯಿಲ್ ಬಗ್ಗೆ ಹೇಳಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಹೇರ್ ಆಯಿಲ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಈ ಬ್ಲಾಗಲ್ಲಿ ಆ್ಯಡ್ ಮಾಡಿರ್ತೀನಿ, ಇಲ್ಲದೆ ಹೋದರೆ ಸೊ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಬರುತ್ತೆ. ಓಕೆ ಗೈಸ್, ಸೊ ಇಲ್ಲಿ ಗಿಡಗಳಿದೆ ನೋಡಿ, ಇದು ಕೂಡ ಅಷ್ಟೇ ಬಿಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ಬಾಡೋಗ್ಬಿಟ್ಟಿದೆ. ಸೊ ಇದು ಇದು ಒಂದು ಗಿಡ, ಆಮೇಲೆ ಇಲ್ಲೊಂದು ಇಟ್ಟಿದ್ದೀನಿ. ಪಾಟ್ ಒಡೆದು ಹೋಯ್ತು ಅದು ಬಿಸಿಲಿಗೆ ಇಟ್ಬಿಟ್ಟು. ಅದಾದಮೇಲೆ ಇದೊಂದು ಗಿಡ ಇದೆ, ಇದೊಂದು ಹಚ್ಚಬೇಕು. ಇದೆಲ್ಲ ಫ್ರೂಟ್ಸ್ದೇ. ಸೊ ಅದಕ್ಕೋಸ್ಕರ ಇದಿಷ್ಟು ನಾನು ಹಚ್ಕೊಂಡಂದರೆ ಚೆನ್ನಾಗಾಗುತ್ತೆ. ಬಟ್ ನಾನು ಅಷ್ಟೇ ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಇದನ್ನು ಒಂದು ಫ್ರೂಟ್ಸ್ದೆ, ಆರೆಂಜ್ ಫ್ರೂಟ್ಸ್ದಿದು. ಇದು ಚೆನ್ನಾಗಿ ಹತ್ಕೊಂಡಿದೆ. ಸೊ ಇದನ್ನು ಒಂದು ಫ್ರೂಟ್ಸು, ಒಂದು ಒಂದು ಎರಡು ಫ್ರೂಟ್ಸ್ದು ಹಿಂದ್ಗಡೆ ಇದೆ. ಒಂದು ಮಾವಿನ ಗಿಡ ಇದೆ, ಆಮೇಲೆ ಒಂದು ಆರೆಂಜ್ ಆ್ಯಪಲ್ ಗಿಡ ಇದೆ. ಸೊ ಅದಕ್ಕೋಸ್ಕರ ಅದು ಹಿಂದ್ಗಡೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ನೋಡೋಣ, ಸಾಧ್ಯವಾದರೆ ಒಂದು ಟು ಡೇಸ್ ಬಿಟ್ಟು ಮತ್ತೆ ಬಂದಂತಂದರೆ ಅದೆಷ್ಟು ಮಾಡ್ಕೊಂಬಿಡ್ಬೇಕು. ಓಕೆ ಗೈಸ್, ಈಗ ಹೋಗಿ ನಾನು ಹೊಲಕ್ಕೆ ಹೋಗಿ ಕೆಲವೊಂದು ಹಣ್ಣುಗಳನ್ನು ತೊಗೊಂಡು ಬರ್ತೀನಿ. ಸೊ ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ.
ಹ್ಞೂ
ಸೊ ಎಸ್ ಗೈಸ್, ಸೊ ಈಗ ನಾವು ನಮ್ಮ ಹೊಲಕ್ಕೆ ಬಂದಿದ್ದೀವಿ. ಕೆಲವೊಂದು ಹಣ್ಣುಗಳು, ಆಮೇಲೆ ನಿಂಬೆಕಾಯಿ ಏನ ಏನಾಗಿದೆ ಅದನ್ನು ತೊಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಸೊ ಹೊಲಕ್ಕೆ ಬಂದಿದ್ದೀನಿ. ಸೊ ಬನ್ನಿ. ಹ್ಞೂ, ಏನು ತಿನ್ನತ್ತಿ?
ಸೀತಾಫಲ ತಾವನೆ.
ಸೀತಾಫಲಪ್ಪ ಅಲ್ಲ, ಸೀತಾಫಲ ಅಲ್ಲ, ನಿಂಬೆಕಾಯಿ ಆಗಿಲ್ಲ ಅಲ್ಲ, ಇನ್ನೂ ಕಗ್ಗವ ಅನ್ನಿಸ್ತು. ಅಲ್ಲ ಆಗ್ಯಾವ, ಒಳಗೆ ಒಳಗಾಗ್ಯಾವ, ಆದ್ರೆ ಸ್ವಲ್ಪ ಹಣ್ಣಾಗಿಲ್ಲ ಅಷ್ಟೇ. ಬಾ. ಸೊ ನಾವು ಮೊದಲು ನೋಡಿದಾಗ ಎಷ್ಟು ಚಿಕ್ಕದಿತ್ತು, ಈಗ ನೋಡಿ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ನಮ್ಕಿನ ಎತ್ತರ ಎತ್ತರ
ಮಮ್ಮಿ
ಕಾಯಿ ಆಗ್ತಾವಲ್ಲ.
ಹ್ಞೂ
ಮಮ್ಮಿ
ಓ ಕಾಯಿ ಚಿತ್ತಾಪ್ಲನ್
ಅದು ಅದೇ ನೋಡು.
ಎಲ್ಲ ಹಣ್ಣಾಗಿರ್ಬೇಕು, ಹಣ್ಣಾಗಿಲ್ಲ.
ಅದೇ ಹಿಂಗ್ ಮುಟ್ ನೋಡು.
ಹ್ಞೂ, ನೀ ಕಾಸು ಬರ್ತೀರಿ ಒಟ್ಟು ಕೆಳಗೆ ಬೀಳತ್ತ ನೀ ತಿನ್ನೋದು.
ಏಯ್, ಉಷ್ಟು ಮೊನ್ಪಲ್ಲೆ ಮಾಡ್ತಿಲ್ಲಲೇ ಶ್ರೀನಿ. ಏಯ್.
ಸೊ ಇಷ್ಟು ಹಣ್ಣಾಗವ, ಬಟ್ ಆದರೆ ಚಿಕ್ಕ ಚಿಕ್ಕದು ಸ್ಮಾಲ್ ಸ್ಮಾಲ್ ಅದಾವ. ಆಮೇಲೆ ಕಗ್ಗವಲ್ಲ, ಹ್ಞೂ ಹಣ್ಣಾಗಿಲ್ಲ ಇನ್ನು. ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀನಿ, ಬಟ್ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ. ಸೊ ಗೈಸ್ ನೋಡಿ, ಇಲ್ಲಿಷ್ಟು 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 ಹಣ್ಣು ಇಲ್ಲಿ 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 ನೋಡೋಣ ಬನ್ನಿ.
ಆಮೇಲೆ ಅಪ್ಪನಾಗ ನೋಡೆ.
ಎಷ್ಟು ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಭಾಳ ದಿನ ಆಯಿತು ಬಂದು ನೋಡದೇ ಇರೋದು. ಹಾಗಾಗಿ ಎಷ್ಟು ಸಿಕ್ಕರೆ ತೊಗೊಂಡೋಗೋದು, ಎಲ್ಲೇ ಹೋದರೆ ಇಲ್ಲ.
ಕಾಯಿ ಹರಿದ್ರ?
ಹ್ಞೂ
ಹರಿದಿಲ್ಲ
ಹ್ಞೂ
ನಿನ್ನೆ.
ಮೊನ್ನೆ.
ಹ್ಞೂ ಹ್ಞೂ ಅಂದ್ರೂ ಆಗಿರ್ತಾವ ಒಂದೊಂದು ಸರಿಲ್ಲ. ಹ್ಞೂ ಏನಂತಂದ್ರೆ ನಾವು ಕಗ್ಗದಂತ ಬಿಟ್ಟಿರ್ತೀವಿ, ಬಟ್ ಒಂದು ದಿನದಲ್ಲೇ ಪೂರ್ತಿ ಹಣ್ಣಾಗಿ ಆಮೇಲೆ ಪೂರ್ತಿ ಕೆಳಗೆ ಬಿದ್ದಿರ್ತಾವೆ ಒಂದೊಂದು ಸಾರಿ. ಒಂದೊಂದು ಸಾರಿ ಇವತ್ತು ಕಗ್ಗವ ಅಂತೇಳಿ ನೋಡಿಬಿಟ್ಟು ಹೋಗಿರ್ತೀವಿ, ಬಟ್ ಮಾರನೇ ದಿನನೇ ಆಗಿರ್ತಾವೆ. ಒಂದೊಂದು ಸಾರಿ ಒನ್ ಟೂ ಅವರ್ಸ್ನಲ್ಲೇ ಹಣ್ಣಾಗಿರ್ತಾವೆ, ಗೊತ್ತೇ ಆಗೋದಿಲ್ಲ. ಹಾಗಾಗಿ ಎಷ್ಟೋ ಗಿಡಗಳು ನಿಮಗೆ ತೋರಿಸ್ತೀನಿ ನೋಡಿ, ಈ ಥರ ಹಣ್ಣಾಗಿ ಕೆಳಗೆ ಬಿದ್ದು, ಆಮೇಲೆ ಇನ್ನೊಂದು ಏನಂತ ಹಣ್ಣಾಗಿದ್ದು ಅಂದ್ರೆ ಕೆಲವೊಂದು ಗುಬ್ಬಿಗಳು ಆಮೇಲೆ ಪಕ್ಷಿಗಳು ಅವೆಲ್ಲ ತಿಂದು ಹೋಗ್ಬಿಟ್ಟಿರ್ತಾವೆ. ಹಾಗಾಗಿ ನಾನು ನ ಇವತ್ತು ಕೂಡ ನಮ್ಮ ಮನೆಯಲ್ಲಿ ಒಂದು ಗಿಡ ಇತ್ತು, ಅದಕ್ಕೆ ನೋಡಿದೆ, ನಿನ್ನೆನೇ ನೋಡಿದ್ದೆ. ಬಟ್ ಅದು ಒಂದು ಟೂ ಅವರ್ಸ್ನಲ್ಲಿ ಆಮೇಲೆ ಕಿತ್ಕೊಂಡ್ರೆ ಆಯ್ತಂತ ಮಾಡಿದ್ದೆ. ಬಟ್ ಗುಬ್ಬಿಗಳೆಲ್ಲ ತಿಂದು ಹೋಗ್ಬಿಟ್ಟಿದ್ದು. ಒಂದು ಎರಡು ಮೂರೇನು ಸಿಕ್ಕಿದಾವೆ ಅಷ್ಟೇ. ಅವನು ಕೂಡ ಫುಲ್ ಹಣ್ಣು ಹಣ್ಣು ಆಗಿಬಿಟ್ಟಿದ್ದು. ಇನ್ನು ಅಷ್ಟೇ ಬಿಟ್ಟರೆ ಅವನು ಕೂಡ ಸಿಗಲ್ಲ ಅಂತ ಹೇಳ್ಬಿಟ್ಟು ಕಿತ್ತಿಟ್ಟಿದ್ದೀನಿ.
ಅವ್ವ.
ಕಿಲಿ ಕಿಲಿ ಕಿಲಿ. ಸೊ ಈ ಥರ ಆಗುತ್ತೆ ನೀವು ಕಾಣಿಸ್ತದೆ.
ಕಲಿ ಮಮ್ಮಿ, ಕಲಿ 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 ಕಲಿ.
ಇಲ್ಲ, ಅದು ಗುಬ್ಬಿ ತಿಂದ, ಗುಬ್ಬಿ ತಿಂದದ ಗುಬ್ಬಿ
ಈ ಕಲಿ.
ಕಿಲಿಲ್ಲ.
ಹ್ಮ್ ಮಮ್ಮಿ ತೋರ್ಸ, ಕಿಲ್ ತೋರ್ಸ.
ಹ್ಞೂ ನೋಡಿ.
ಜೋಳ ತಿನ್ನಲಲ್ಲೇ.
ವಿಡಿಯೋದಾಗ ಬರುತ್ತೋ ನಾಯಿ.
ಹ್ಞೂ ಇರು ಚಲೋ. ಹ್ಞೂ ಹ್ಞೂ ಹಣ್ಣು
ಹ್ಮ್ ಒಂದು ಆಗಿಲ್ಲ, ಒಂದು ಆಗಿಲ್ಲ.
ನಿನ್ನೆ ಒಂದು ಸ್ವಲ್ಪ ಕೊಟ್ಟಾರ ನಮ್ಮ ಸುಜ್ಜು ಹರಿದಿದ್ಲು, ನಿನ್ನೆ ಒಂದು ಸ್ವಲ್ಪ ಕೊಟ್ಲು. ಹಾಗಾಗಿ ಅವೇನ ತೊಗೊಂಡು ಹೋಗ್ತೀನಿ. ಆದರೆ ಸ್ವಲ್ಪ ಕಗ್ಗನೂ ತೊಗೊಂಡು ಹೋದ್ವಿ ಅಂದರೆ ಒಂದು ಟೂ ಡೇಸ್ ಆಗುತ್ತೆ ಇಟ್ಟು ಹಣ್ಣು ತಿನ್ಬೋದು ಅಂತ ಹೇಳ್ಬಿಟ್ಟು ಬಂದಿದ್ದೆ. ಬಟ್ ನೋಡೋಣ, ಸಿಕ್ಕರೆ ತೊಗೊಂಡು ಹೋಗೋದು, ಇಲ್ಲದೆ ಹೋದರೆ ಇಲ್ಲ. ಮತ್ತು ನೆಕ್ಸ್ಟ್ ಒಂದು ಮತ್ತೆ ಏನು ಒಂದು ವಾರನಲ್ಲಿ ಮತ್ತೆ ರೆಡಿ ಆಗುತ್ತೆ.
ಏ ಹೇಳಲೇ, ಹಂಗೆ ಕೂತಿ.
ಸುಜಿ ಹಣ್ಣು ಆಗ್ತಾವ?
ಹ್ಞೂ ನಾ ಕಂಡ್ಬಿಟ್ಟಿಲ್ವ ನೀ?
ಹ್ಞೂ ಹ್ಞೂ ದಪ್ಪ ಆಗಿಲ್ಲ ಇನ್ನು.
ದಪ್ಪಾಗಬೇಕು, ಕಂಡ್ಬಿಡ್ಬೇಕು.
ಹ್ಞೂ ದಪ್ಪ ಆದರೆ ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ ಗೈಸ್, ಇಲ್ಲೊಂದು ಹಣ್ಣು ಒಂದು ಎಷ್ಟು ನೆನೆ ಕಟ್ ಮಾಡೀವಿ, ಬಟ್ ಇದರಲ್ಲೇ ಥರ ಇದು ಗುಬ್ಬಿ ತಿಂದದ ಶೀನು ಬೇಡ.
ಏ ಅತ್ತಿಂತೇನು ಬೇಡಪ್ಪ, ಅದಕ್ಕೆ ಬೇಡ ಅಂತಂದಿದ್ದು.
ಇದು ಇನ್ನು ಇನ್ನೂ ಹಣ್ಣು ಆಗಿಲ್ಲ ಅಂದ್ರೂ ಅದು
ತಿಂದಿ ಹಂಗೆ ಬಿಟ್ಟು ಹೋಗ್ಯದ.
ಹ್ಞೂ ಇಲ್ಲೇ ಇಡಮ್, ಮತ್ತೆ ತಿಂತದೆ ಯಾವ್ದಾರ ಪ್ರಾಣಿ. ಗುಬ್ಬಿಗಳು ತಿಂತಾವ ಕಳ ಅಲ್ಲ. ಹಾಗೆ ಸುಜು ಮ್ಯಾಗವ ಸುಜು.
ಹ್ಞೂ ಆಗ್ಯಾವ.
ಹ್ಞೂ ಹ್ಞೂ ದಪ್ಪನೇ ಅವ ಮ್ಯಾಗವ ನೋಡಿ. ಕಿಲಿ ಕಿಲಿ ಈಗ
ಎಲ್ಲಿ ನಂಗೆ ಕಾಣಲ್ಲ.
ಮಮ್ಮಿ, ಸೀತಾಫಲ ಬಿದ್ದದ.
ನಿಂಗೆ ನೆಲ್ಕಲ್ಲ ಸುಜು?
ಎಲ್ಲಿ?
ಇಲ್ಲ,
ಹಾಂ, ಕಿಳೆ ಐತಲ್ಲ. ಹ್ಞೂ, ನೆಲಕ್ತದ.
ಹೌದಲ್ಲ, ನೆಲ್ಕ್ತದನ್ ಕಟ್ ಮಾಡಿ.
ಹಾಂ ಹಾಂ, ಕಟ್ಟ.
ಹ್ಞೂ ಅಮ್ಮ ಸುಜು ಬೀಳಾಗಿದೆ.
ಇದು ಅರಿಲಿವನಿ.
ಹಾಂ, ಅದೇ ದಪ್ಪ ಆಗ್ಯದಲ್ಲ.
ಅಲ್ಲೊಂದ್ ಆಗ್ಯದ ನೋಡು.
ಹಾಂ, ಎಷ್ಟು ಅಪ್ಪು ಹಿಡ್ಕೊ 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 ಗಾಯ್ಸ್, ಹಣ್ಣು ಬಂತು, ಹಣ್ಣು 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 ತಗೋಪ್ಪು.
ಏ ಚಾಲು ಮಾಡ್ಬೇಡ.
ಇದೆ ಅಂತ ಹಣ್ಣು,
ಇದು ತಗೋ ಹಸಿರು ಶಕಿಲು.
ಇದೆ ಅಂತ ಮಮ್ಮಿ ಹಣ್ಣು.
ಹಾಂ, ಅದು ಬಿತ್ತಿ ಬಿತ್ತಿ ಅಂದರೆ
ಮತ್ತೆ ಬಿದ್ದೇನೆ ಎತ್ತದಾಗಲ್ಲ ಸರಿ.
ಇಲ್ಲ ಬಿದ್ ಇದೊಂದು ಆಗದ, ಇದೇನು ಹಣ್ಣಾಗಿಲ್ಲ
ತೋರ್ಸ.
ಅದು. ಇದ್ರ ಹಾಕಪ್ಪು, ಅದು ಮ್ಯಾಲ ಆಗ್ಯದಲ್ಲ ಸುಜು.
ಹ್ಮ್ ಹ್ಮ್
ನೆಲ್ಕೆಲ್ಲ
ಹಿಡ್ಕೊ ಹಿಡ್ಕೊ.
ಹಾಂ, ಕಿಲ್ ಬಿಟ್ಟದ ಕಣ್ಣ.
ಎಲ್ಲಿ ಬಿಟ್ಟದ ಕಾರಣ?
ಅಲ್ಲಿ
ಏ ಹೋಗ ಎಂಟನೇ
ಸೊ ಗಾಯ್ಸ್, ಇಷ್ಟೊಂದು ಹಣ್ಣು ಅದು.
ಹಾಕು.
ಹ್ಞೂ
ಏ ಕೇಳ್ಬೇಕು.
ನೋಡಿ
ನಂಗೊಂದು ಸೀತಾಫಲ ಅತ್ತ.
ಹ್ಞೂ, ಕಗ್ಗನ್ ತಿನ್ನು, ಅದು ಕೊಡ್ಲ.
ಬಾಪು. ನಿಂಬೆಕಾಯಿ ಇಲ್ಲಲ್ಲ ಸುಜು? ನಿಂಬೆಕಾಯಿ ಇಲ್ಲ,
ನಿನ್ನೆ ನೋಡೋಗ ಶೋಭಕ್ನು ಕಗ್ಗನೆ ಹಿಡ್ಕೊಂಡು ಹೋಗ.
ಒಂದು ಎರಡು ಮೂರು.
ಅಲ್ಲೊಂದು ಹ್ಮ್
ಎಲ್ಲ
ತಗೋ.
ಹಿಡ್ಕೊ ಮತ್ತ ಊಟ ನಂಗೆ ಕೊಟ್ರೆ ಏನ್ ಮಾಡ್ಲಿ? ಹಿಡ್ಕೊ.
ಎಲ್ಲ ಮನುಷ್ಯ ಎಲ್ಲ.
ಸೊ ಗಾಯ್ಸ್, ಸೊ ಇಷ್ಟೊಂದು ನಿಂಬೆಕಾಯಿ ಸ್ವಲ್ಪ ಕಗ್ಗಿದೆ, ದಪ್ಪ ಆಗಿದೆ, ಬಟ್ ಆದ್ರೆ ಕಗ್ಗಿದೆ. ಅದೇ ಒನ್ ವೀಕ್ ಆದಮೇಲೆ ಮತ್ತೆ ಹಣ್ಣಿಗೆ ಬರ್ಬೋದೇನೋ. ಸೊ ನಾವು ತೊಗೊಂಡು ಹೋಗ್ತಾ ಇಲ್ಲ, ಒಂದು ಫೋರ್ ಅಷ್ಟೇ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇನ್ನೂ ಟೈಮ್ ಬೇಕು ಅದಕ್ಕೆ ಆಗೋದಕ್ಕೆ.
ಯಾರ ಮನೆ ಬರ್ತಿ?
ಹ್ಞೂ, ನಿಮ್ಮ ಮನೆಗೆ.
ಸೊ ಫ್ರೆಂಡ್ಸ್, ಊರಿಂದ ಬಂದಮೇಲೆ ಸೊ ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಏನೂ ತೆಗ್ದಿಲ್ಲ. ಬಂದು ಸ್ವಲ್ಪ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಮಲ್ಕೊಂಡೆ. ಇವಾಗ ಎದ್ದೆ. ಎಷ್ಟು ಟೈಮ್ ಅಂತಂದರೆ ಸಿಕ್ಸ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಬಂದು ಊಟ ಮುಗಿಸ್ಕೊಂಡು ಎದ್ಮೇಲೆ ಅಂದರೆ ಟೈಮಿಂಗ್ ಬಂದು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಫ್ರೆಶ್ ಅಪ್ ಆಗಿ, ಸೊ ಈಗ ಏನಿಲ್ಲ, ಅಮ್ಮು ಹಾಲು ತೊಗೊಂಬಂದ್ಲು, ಚಹಾ ಮಾಡಬೇಕು ನಮ್ಮ ಮಾವಗ ಅಂತ ಹೇಳ್ಬಿಟ್ಟು ಸೊ ಹಾಲು ತರಿಸಿದ್ದೀನಿ. ಸೊ ಗಾಯ್ಸ್, ಈಗ ಹೋಗಿ ಟೀ ಮಾಡಬೇಕು. ಸೊ ಈಗ ಹೊರಗಡೆ ಹೋಗಿದ್ದಾರೆ ಅವರು, ಅವ್ರು ಬರೋಷ್ಟೊತ್ತಿಗೆ ಟೀ ಮಾಡಿಟ್ನೆ ಅಂತಂದರೆ ಬಂದು ಕುಡಿತಾರೆ. ಅವರಿಗೆ ತುಂಬ ಹುಷಾರಿಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಬಂದೆ. ಸೊ ಇಲ್ಲಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಮತ್ತೆ ಇರ್ತೀನಿ ಅಂತಂದರೆ ಒಂದು ಟೂ ಡೇಸ್ ಇರ್ಬೋದೇನೋ ಮೇ ಬಿ. ಸೊ ಇಲ್ಲ ಅಂತಂದರೆ ಮತ್ತೆ ನಾಳೆ ಊರಿಗೆ ಹೋಗ್ತಾರೆ. ಸೊ ಗಾಯ್ಸ್, ಇವತ್ತು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಬಂದ ತಕ್ಷಣ ಊಟ ಮುಗಿಸ್ಕೊಂಡ ತಕ್ಷಣ ನಿದ್ದೆನೇ ಬಂದುಬಿಡ್ತು, ಇನ್ನಾದರೂ ನಿದ್ದೆ ಬರ್ತಾಯಿದೆ. ಸೊ ಈಗ ಟೈಮ್ ಬೇರೆ ಆಯ್ತಲ್ವ, ಹಾಗಾಗಿ ಸೊ ಸಾಯಂಕಾಲ, ಸೊ ಹಾಗಾಗಿ ಟೀ ಮಾಡೋ ಟೈಮು. ಸೊ ಬನ್ನಿ ಗೈಸ್, ಈಗ ಹೋಗಿ ಟೀ ಮಾಡೋಣ. ಸೊ ಅದಾದಮೇಲೆ ಮತ್ತೆ ನಿನ್ನೆ ಅಂದರೆ ತೊಗೊಂಡು ಬಂದಿರುವಂಥ ಲಗೇಜ್ ಎಲ್ಲ ಓಪನ್ ಮಾಡಿ, ಆಮೇಲೆ ಏನು ನಮ್ಮ ಅತ್ತೆ ಕಟ್ಟಿದಾರೋ ಅದನ್ನೆಲ್ಲ ಇಟ್ಟು, ಆಮೇಲೆ ಅಮ್ಮಂದು ಹೋಮ್ವರ್ಕ್ ಇದೆ, ಇನ್ನೂ ಹಿಂದಿ ಹೋಮ್ವರ್ಕ್ ಇದೆ, ಇನ್ನೂ ಮಾಡೇ ಇಲ್ಲ ಅವಳು. ಹಿಂದಿ ಹೋಮ್ವರ್ಕ್ ಬರ್ಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅಪ್ಪು ಅಂತೂ ಫಿನಿಶ್ ಮಾಡ್ದ ಅವನು. ಸೊ ಅವನು ಪರ್ಫೆಕ್ಟಾಗಿ ಫಿನಿಶ್ ಮಾಡ್ತಾನೆ, ಅವನದೇನು ಪ್ರಾಬ್ಲಮ್ ಇಲ್ಲ. ಅಮ್ಮಂದೇ ಸ್ವಲ್ಪ ಅವಳದು ಹೋಮ್ವರ್ಕ್ ಮಾಡಿಸ್ಬೇಕು. ಸೊ ಬನ್ನಿ ಈಗ ಹೋಗಿ ಟೀ ಮಾಡೋಣ. ನನಗಂತೂ ನಿದ್ದೆನೇ ತಡೆಯೋಕ್ಕೆ ಆಗಲಿಲ್ಲ. ಈಗ ಟೈಮ್ ನೋಡಿ, ಜಸ್ಟ್ ಇವಾಗೆ ಒಂದು ಹದಿನೈದು ನಿಮಿಷ ಆಯ್ತು ಅನಿಸುತ್ತೆ ನಾನು ಎದ್ದು.
ಮಮ್ಮಿ
ಓಮ ಹ್ಞೂ ಇಲ್ಲಿ ದುಡ್ಡು ಗಿಡ್ಡು ಏನಿಲ್ಲ.
ನಿನ್ನ ಕೊಡ.
ಇನ್ನೂ ನಿದ್ದೆ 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 ಸಿಕ್ಕಾಪಟ್ಟೆ ಬರ್ತಾಯಿದೆ. ಸೊ ನಾನು ಬಂದಮೇಲೆ ಸ್ವಲ್ಪ ತರಕಾರಿ ಕೂಡ ತರಿಸ್ದೆ. ಸೊ ಇಲ್ಲಿದೆ ನೋಡಿ ತರಕಾರಿ, ಇಷ್ಟು ತರಕಾರಿ ತರಿಸ್ಕೊಂಡೆ, ತೊಗೊಂಬಂದು ಕೊಟ್ಟರು. ಆಮೇಲೆ ಅದರಲ್ಲಿ ಏನಿದೆ ಇವತ್ತು ಅಮ್ಮು, ಇಲ್ಲಿ ಪಪ್ಪ ಏನು ತೊಗೊಂಬಂದಾರಲ್ಲ
ನಾನು ಏನ್ ತೊಗೊಂಬಂದೆ ಏನ್ ತೊಗೊಂಬಂದೆ?
ಇಲ್ಲಿ ಪ್ಯಾನ್. ಸೊ ಇದರಲ್ಲಿ ಫ್ರೂಟ್ಸು ಏನಿದೆ ನೋಡೋಣ ಬನ್ನಿ. ನಾನು ಮಲ್ಕೊಂಡಿದ್ದೆ, ಅವರು ಯಾವಾಗ ಬಂದು ಇಟ್ಟು ಹೋದ್ರು ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ನನಗೆ. ಈಗಾದರೂ ನಿದ್ದೆ ಬರ್ತಾಯಿದೆ ಗಾಯ್ಸ್. ಟೈಮ್ ಬಂದುಬಿಟ್ಟು ಇಷ್ಟ ಆಗಿದೆ, ಇಲ್ಲೇ ಹೋದರೆ ಮಲ್ಕೊಂಡ್ಬಿಡ್ತಿದ್ದೆ, ಬೆಳಗ್ಗೆನೇ ಹೇಳ್ತಿದ್ದೆ. ಈಗ ನಮ್ಮ ಮಾವಗ ಟೀ ಮಾಡಬೇಕು, ಅದಕ್ಕೋಸ್ಕರ ಎದ್ದೆ. ಏನಿದೆ ನೋಡೋಣ ಬನ್ನಿ.
ಸೊ ಗೈಸ್, ಇವಾಗ ತಾನೇ ಜಸ್ಟ್ ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಬಂದರು. ಆಮೇಲೆ ಸೊ ಇದು ಹೇಳ್ಗಿಸಿ ನೀನು, ಇದು ಏನು ಹೇಳು ಮೇಡಮ್. Any guesses? Any guesses?
First letter P A.
ಬ ಬಾ ಬಾರಿಕಾಯಿ. ಸೊ ಬಾರಿಕಾಯಿ ಗಾಯ್ಸ್, ಎಷ್ಟೆಷ್ಟು ದಪ್ಪಿದೆ ನೋಡಿ, ಎಷ್ಟೆಷ್ಟು ದಪ್ಪಿದೆ ನೋಡಿ ಶ್ರೀನು, ಸಿಕ್ಕಾಪಟ್ಟೆ. ಸೊ ಇದಿಷ್ಟು ಡ್ರ್ಯಾಗನ್ ಫ್ರೂಟ್ಸ್ ಇದೆ, ಇವಿಷ್ಟು ಬಾರೆಹಣ್ಣಿದೆ ನೋಡಿ, ಎಷ್ಟು ದೊಡ್ಡ ದೊಡ್ಡ ಕಾಯಿ ಇದೆ ಇದು. ಅಂದ್ರೂ ವಿಡಿಯೋದಲ್ಲಿ ಚಿಕ್ಕದೇ ಕಾಣಿಸ್ತಾ ಇದೆ, ಬಟ್ ಕೈಯಲ್ಲಿ ತುಂಬ ದೊಡ್ಡದು. ನಾ ಪೇರು ಅಂದ್ಕೊಂಡ್ಬಿಟ್ಟೆ, ಎಷ್ಟು ದೊಡ್ಡ ದೊಡ್ಡ. ಸೊ ಇನ್ನು ನೈಟ್ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಏನು ಮಾಡಬೇಕು ಗೊತ್ತಿಲ್ಲ, ಇನ್ನೂ ಪ್ಲ್ಯಾನ್ ಇಲ್ಲ. ಜಸ್ಟ್ ಇವಾಗ ತಾನೇ ಬಂದಿದ್ದೀನಿ. ನಮ್ಮ ಅತ್ತೆ ಪುಂಡಿ ಪಲ್ಯ, ಆಮೇಲೆ ಹುರಿದ ಮೆಣಸಿನ್ಕಾಯಿ, ಆಮೇಲೆ ರೊಟ್ಟಿ, ಹಿಂಡಿ, ಕೆಲವೊಂದು ಹಾಂ ರೊಟ್ಟಿ ಅದೆಲ್ಲ ಕಟ್ಟಿದ್ದಾರೆ. ಸೊ ಅದೆಲ್ಲ ಎತ್ತಿಡಬೇಕು ಇವಾಗ. ಕ್ಯಾರಿ ಬ್ಯಾಗೆಲ್ಲ ಓಪನ್ ಮಾಡಬೇಕು, ಆಮೇಲೆ ಬ್ಯಾಗೆಲ್ಲ ಓಪನ್ ಮಾಡಬೇಕು. ಸೊ ಇಷ್ಟು ಐಟಮ್ಸನ್ನು ಕಟ್ಟಿದ್ದಾರೆ. ಆಮೇಲೆ ಇನ್ನೂ ಏನೇನು ಕಟ್ಟಿದಾರೋ ಗೊತ್ತಿಲ್ಲ, ನೋಡಬೇಕು. ಕೆಲವೊಂದು ಇದೆಲ್ಲ ಎತ್ತಿಡಬೇಕಾದ್ರೆ ಇವತ್ತು ಫುಲ್ ಡೇ ಇದೇ ಆಗಿಬಿಡುತ್ತೆ. ಇನ್ನು ನಾಳೆ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡಬೇಕು, ಫುಲ್ ಡೇ ಮನೆ ಕ್ಲೀನಿಂಗೇ ಆಗುತ್ತೆ ನಾಳೆ ಅಂತೂ. ಸೊ ಜಸ್ಟ್ ನಾವು ಒಂದು ವೀಕ್ ಊರಿಗೆ ಹೋಗಲಿ, ಬಟ್ ಇಲ್ಲಿ ಬಂದಮೇಲೆ ಕ್ಲೀನ್ ಮಾಡಿಕೊಂಡೆ ನಾವು ಮತ್ತೆ ಎಲ್ಲ ಪಾತ್ರೆಗಳನ್ನು ಯೂಸ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಮತ್ತೆ ಯೂಸ್ ಮಾಡೋದಿಲ್ಲ. ಸೊ ಓಕೆ ಗಾಯ್ಸ್, ಈಗ ನೈಟ್ ಅಡುಗೆ ಕೂಡ ಮಾಡ್ಕೋತಿದ್ದೀನಿ. ಸೊ ಏನು ಮಾಡಬೇಕು ನೋಡಬೇಕು, ವಿಚಾರ ಮಾಡಬೇಕು. ಸೊ ಹಾಗಾಗಿ ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.